ಓಂ ಭೂರ್ಭುವಃ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್.
ನೋಡ parakka, ಅಜ್ಜಾರ್ ಮಕದಾಗ ಹೆಂಗ ಕಳಾ ತುಂಬಿ ತುಳುಕ್ತತಿ. ಬಾಳ ಸತ್ತುಳ್ಳರಂತ್ವ. ನೋಡಿಲೆ, ನಿನ್ ಕಷ್ಟ ಏನೈತಲ್ಲ ಒಂದು ಮುಚ್ಚುಮರಿ ಮಾಡ್ಲಾರ್ದಂಗ ಎಲ್ಲಾನು ಹೇಳ್ಕೊ, ಅವರು ಅದಕ್ಕ ಪರಿಹಾರ ಹೇಳೇ ಹೇಳ್ತಾರ. ಹೌದ್ ನೋಡ್ಲಿ, ಅಜ್ಜಾರ್ ಮಕ ನೋಡಿದ್ರನ ಮನಸ್ಸಿಗೆ ಎಷ್ಟೋ ಸಮಾಧಾನ ಆತ. ಅಲ್ಲ, ಅಂದಂಗ ಈ ಅಜ್ಜಾರ್ ಬಗ್ಗೆ ನಿಮಗೆ ಹೆಂಗ್ ಗೊತ್ತು? ಅದೇನ parakka, ಈ ಊರೈತಲ್ಲ ಅಜ್ಜಾರ್ದು ಅಮ್ಮನೂರಂತ. ಅವರು ಸಣ್ಣಂದಿರ್ತ ಇಲ್ಲೇ ಬರ್ತದು ಹೋಗೋದು ಮಾಡ್ತಿದ್ರಂತ. ಮತ್ತ ಸನ್ಯಾಸತ್ವದ ದೀಕ್ಷೆ ತಗೊಂಡ ಮೇಲೆ ವರ್ಷಕ್ಕೊಂದ್ಸಾರಿ ಒಟ್ಟ ಈ ಊರಿಗೆ ಬಂದ್ ಹೊಕ್ಕಾರಂತ. ಬಂದಾಗ ಈ ಗಿಡದ ಕೆಳಗೆ ಬಂದು ತಮ್ಮ ಮನಸ್ಸಿಗೆ ಸಮಾಧಾನ ಆಗೋವರೆಗೂ ತಪಸ್ ಮಾಡಿ ಆಮೇಲೆ ಹೊರಟು ಹೋಗ್ಬಿಡ್ತಾರಂತ್ವ. ಹಂಗ ಭಕ್ತರು ಬಂದು ನಮ್ಗ ಹಿಂಗ ಕಷ್ಟ ಐತ್ರಿ ಅಂತ ಹೇಳಿ ಪರಿಹಾರ ಕೇಳಿದ್ರ ಅವ್ರ ಕಷ್ಟ ಪರಿಹಾರನೂ ಮಾಡಿ ಹೋಕ್ಕಾರಂತ. ಬಾಳ ಸತ್ತುಳ್ಳರ ಅಜ್ಜಾರು. ಹೌದನು? ಹ್ಞೂ, ನಮಗ ಗೊತ್ತೇ ಇಲ್ಲ ನೋಡ. ಅಲ್ಲ, ಒಟ್ಟ ಅಜ್ಜಾರ ದಯದಿಂದ ಸೊಸಿದು ಮಗಂದು ಬಾಳೆ ಚಲೋ ಆದ್ರೆ ಸಾಕವ. ಹೆಂಗಾರ ಮಾಡಿ ಸೊಸಿ ಮನೆಗೆ ಬಂದು ಚಂದಾಗ ಹೊಂದಾಣಿಕೆ ಮಾಡ್ಕೊಂಡು ಹೋದ್ರ ಸಾಕು ನೋಡು. ಇನ್ನ ಅಜ್ಜಾರನ್ನ ಭೇಟಿ ಆದಿಲ್ಲ ನೋಡಿನ, ನಿನ್ನ ಕಷ್ಟ ಹಂಗ ನೀರ್ನಂಗ ಹರಿದ್ ಹೊಕ್ಕತಿ. ಅಜ್ಜಾರ, ಅಜ್ಜಾರ, ನಿಮ್ಮ ಪಾದಕ್ಕ ಅಡ್ಡ ಬಿದ್ನಿರಿ ಅಜ್ಜಾರ.
ಏಳ್ ತಾಯಿ ಏಳು. ಅಪ್ಪ ಶರಣ ಬಸಪ್ಪ ನಿಮಗೆಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಹೇಳವ್ವ ಏಳು.
ಅಜ್ಜಾರ, ನನ್ನ ಹೆಸರು ಮಲ್ಲಕ್ಕ ಅಂತ ಹೇಳಿರಿ. ಇವರು ಪಾರ್ವತಿ ಅಂತ ಹೇಳಿ. ಏನ ಮನೆ ಒಳಗ ಸ್ವಲ್ಪ ಸಮಸ್ಯೆ ಅಂತ ಬಂದಿತ್ತು, ಅದಕ್ಕ ಪರಿಹಾರ ನಿಮ್ಮ ಹತ್ರ ಕೇಳ್ಕೊಂಡು ಬಂದಿದ್ವಿ.
ಅಲ್ಲವ ತಾಯಿ, ಕಷ್ಟ ಮನುಷ್ಯಾಗ ಬರ್ದ ಮರಕ್ ಬರ್ತತೇನ? ನೋಡಿಲ್ಲಿ, ಉಳಿ ಪೆಟ್ಟು ತಿಂದ ಕಲ್ಲು ಹೆಂಗ ಶಿಲೆ ಆಕತ್ತಲ್ಲ, ಹಂಗ ಕಷ್ಟ ಅನುಭವಿಸಿದ ಮನುಷ್ಯ ಮಾತ್ರ ಜೀವನ ಏನಂತ ಹೇಳಿ ಅರ್ಥ ಮಾಡ್ಕೊಂತಿರ್ತಾನ. ಹೇಳ್ರವ್ವ, ಏನು ನಿಮ್ಮ ಸಮಸ್ಯೆ?
ಅಡ್ಡ ಬಿದ್ನಿರಿ ಅಪ್ಪಾರ. ಅದು ಏನಂತಂದ್ರ, ಮಗನ ಮದುವೆ ಆಗಿ ಭಾಳ ದಿನ ಆಗಿಲ್ರಿ. ಸಸಿ ನೋಡಿದ್ರ ತವ್ರ ಮನೆಗೆ ಹೋಗಿ ಕುಂತ್ ಬಿಟ್ಟಾಳ. ಬಾರವ ಅಂತ ಹೇಳಿ ಕರಿಯಾಕ ಹೋದ್ರ ಬರಾಕ್ ವಲ್ಯ ಅಂತ ಹೇಳಿ ಹಠಾನ ಹಿಡ್ದಾಳ. ಏನ ಬ್ಯಾರೆ ಮನೆ ಮಾಡ್ಬೇಕು ಅಂದ್ರ ಬರ್ತಾನೆ ಅಂತ ಹೇಳಿ ಜಗಳ ತೆಗ್ದಾಳ. ಮಗಗ ಬುದ್ಧಿ ಹೇಳಿ, ನೋಡಪ್ಪ ಮತ್ತೆ ಸ್ವಲ್ಪ ದಿನದ ಮಟ್ಟಿಗೆ ಬ್ಯಾರೆ ಇರು, ಆಕಿಗೂ ಸ್ವಲ್ಪ ತಿಳುವಳಿಕೆ ಬಂದಿಂದ ಮತ್ತೆ ಸರಿ ಹೋಗತಿ ಅಂತ ಹೇಳಿ ಹೇಳಿದ್ರ, ಮಗ ನೋಡಿದ್ರ ಸುತಾರಾಮ್ ಒಪ್ಪಲ್ರಿ. ಇಲ್ಬೇ, ಈಗ ಆಕಿ ಸಡ್ಲು ಕೊಟ್ರ ಆಕಿನ ನಮ್ಮ ತಲೆ ಮೇಲೆ ಕುಂದಿರ್ತಾಳ, ಬೇಡ ಬೇಡ, ಆಕಿಗೆ ಬುದ್ಧಿ ಬರೋ ಮಟ್ಟ ತವ್ರ ಮನ್ಯಾಗ ಬಿದ್ದಿರ್ಲಿ, ಮುಂದೆ ವಿಚಾರ ಮಾಡೋಣಂತ, ಅದನ್ನ ತಲೆ ಅಂತ ತೆಗೆದು ಒಗದು ಆರಾಮಿರ್ರಿ ಅಂತ ಹೇಳ್ತಾನ. ಅಲ್ರಿ ಅಜ್ಜಾರ, ಮಗನ ಜೀವನ ಹಿಂಗಾಗಕತ್ತೈತಿ ಅಂತಂದ್ರ ಅದನ್ನೆಲ್ಲ ಮರ್ತು ನಾವರ ಹೆಂಗ ಖುಷಿ ಖುಷಿಯಾಗಿರಾಕತ್ರಿ? ಇದಕ್ಕೆ ಏನ್ ಮಾಡ್ಬೇಕ್ರಿ ಅಜ್ಜಾರ? ಸ್ವಲ್ಪ ನೀವ ಹೇಳ್ರಲ್ಲ.
ಅಲ್ಲವಾ ತಾಯಿ, ಯಾ ಮನ್ಯಾಗ ಅತ್ತಿ ಸೊಸಿ ಜಗಳ ಇಲ್ಲ ಅಂತೀರಿ ಹೇಳಿ ನೋಡೋನು. ಈ ಅತ್ತಿ ಸೊಸಿ ಜಗಳ ಅನ್ನೋದು ತಲೆ ತಲೆಮಾರಿಂದನ ಬಂದಿರೋದಿದು. ನೋಡಿಲ್ಲಿ, ಇನ್ನೂ ಒಂದು ಕಿವಿ ಮಾತು ಏನಪ್ಪಾ ಅಂತಂದ್ರ, ಈಗಿನ ಹೆಣ್ಣು ಮಕ್ಕಳಿಗೆ ಸ್ವಲ್ಪ ಮುಂಗೋಪ ಜಾಸ್ತಿ. ಅವ್ರ ಮುಂಗೋಪದಿಂದ ಹಿಂಗ ಗಲಾಟೆ ಮಾಡ್ಕೊಂಡಿರ್ತಾರ. ನೋಡಿಲ್ಲಿ, ನೀನು ಆಕಿನ ಸೊಸಿ ಅಂತ ನೋಡ್ಲಾರ್ದಂಗ ಮಗಳ ತರ ನೋಡು. ಆಕಿನೂ ತಲ್ಯಾಗ ಅತ್ತಿ ಅನ್ನೋದನ್ನ ಬಿಟ್ಟು ತಾಯಿ ಅಂತ ಹೇಳಿ ನೋಡ್ತಾಳ. ನೀನು ಯಾವಾಗ ಅತ್ತಿ ದರ್ಪ ಬಿಡ್ತೀಯೋ ಆಕಿ ಅವಾಗ ಸೊಸಿ ಗತ್ತು ಬಿಡ್ತಾಳ. ಅವಾಗ ನಿಮ್ಮ ಸಂಸಾರ ಚಂದಗ ಹೊಕ್ಕತಿ, ಮಗನ ಬಾಳಿ ನೆಟ್ಟಗಾಕತಿ.
ಅಯ್ಯೋ ಅಜ್ಜಾರ, ನಮ್ಮ parakka ಅಂತ ಕೆಲ್ರಿ, ಯಾವಾಗ್ಲೂ ಆಕಿ ಅತ್ತಿ ದರ್ಪ ತೋರಿಸ್ತೇಕೆಲ್ರಿ. ಏನೋ ಕೆಟ್ಟಗಳಿಗೆ ಬಂದು ಸೊಸಿ ಹೋಗಿ ತವ್ರ ಮನೆ ಸೇರ್ಯಾಳ. ಮತ್ತ ನೀವು ಅದಕ್ಕೆ ಏನಾರ ನಿಂಬೆ ಹಣ್ಣು ದಾರ ಅಂತ್ರ ಮಂತ್ರ ಮಾಡಿಕೊಟ್ರೆ ಚಲೋ ಆಕತ್ರಿ. ಭಾಳ ಉಪಕಾರ ಆಕತ್ರಿ ಅಜ್ಜಾರ.
ಅವ್ವ ತಾಯಿ, ನೋಡಿಲ್ಲಿ, ನಾವು ಮಾಟ ಮಂತ್ರ ಅಂತ್ರ ತಂತ್ರ ಅಂತ ಹೇಳಿ ಮಾಡಿಸಿ ಕೊಡೋರಲ್ಲ. ನೋಡಿಲ್ಲಿ, ಲೋಕ ಕಲ್ಯಾಣಕ್ಕಾಗಿ ತಿಳಿದಂತ ಎರಡು ಮಾತು ತಿಳಿಸ್ತೇವಿ ಅಷ್ಟ.
ಏ ಶರಕ, ಸುಮ್ಮನೆ ರೇವ. ಅಜ್ಜಾರ, ಆಕಿ ಅಲ್ಲಿ ಹಿಂಗ ಮಾಡ್ಸ್ಯಾರ ಮಂತ್ರಸ್ಯಾರ ಅಂತ ಹೇಳಿ ಕೇಳಿರ್ತಾಳಲ್ರಿ, ಅದನ್ನ ತಿಳ್ಕೊಂಡ ಅಂದಾಳಷ್ಟರಿ. ಅಲ್ರಿ, ಮತ್ತೀಗ ನಮ್ಮ ಪಾರಕ್ಕನ ಮಗನ ಜೀವನ ಸರಿ ಹೋಗ್ಬೇಕಂತಂದ್ರ ಏನ್ ಮಾಡ್ಬೇಕ? ಸ್ವಲ್ಪ ದಾರಿ ತೋರಿಸ್ರಲ್ಲ ನಮಗ.
ಅವ್ವ ತಾಯಂದ್ರ, ನಾಳೆ ಒಂದ್ ಕೆಲಸ ಮಾಡ್ರಿ ನೀವು. ಅವ್ರ ಮಗನ ಕರ್ಕೊಂಡ ಇಲ್ಲಿಗೆ ಬರ್ರಿ. ಸೊಸಿನ ಕರ್ಕೊಂಬರಕಾದ್ರ ಕರ್ಕೊಂಬರ್ರಿ. ಅವ್ರಿಗೆ ಕುಂದರ್ಸ್ಕೊಂಡು ಒಂದೆರಡು ತಿಳಿ ಮಾತು ಹೇಳ್ತೇನಿಂತ, ಆಮೇಲೆ ಎಲ್ಲ ಸರಿ ಹೋಕ್ಕೇತಿ.
ಅಜ್ಜಾರ, ನಿಮ್ಮಿಂದ ಒಂದು ಕೆಲಸ ಆಗ್ಬೇಕ ನಮಗ. ನನ್ನ ಮಗನ್ನ ಇಲ್ಲಿ ಕರ್ಕೊಂಬರಕ್ಕಿಂತ ನೀವು ನಮ್ಮ ಮನೆಗೆ ಬರ್ರಿ. ನಿಮ್ಮ ಪಾದ ಧೂಳದಿಂದ ನನ್ನ ಮನೆ ಪಾವನ ಆಗ್ಬೋದು, ಸಮಸ್ಯೆನೂ ಬಗೆಹರಿಬಹುದು. ಮತ್ತ ನಾವು ನಿಮ್ಮ ಪಾದ ಸೇವೆ ಮಾಡ್ಕೊಂಡ ನಿಮಗ ಊಟದ ಒಂದು ವ್ಯವಸ್ಥೆ ಮಾಡಿರ್ತೇವಿ. ದಯವಿಟ್ಟು ಇಲ್ಲ ಅನ್ಬ್ಯಾಡ್ರಿ ಅಜ್ಜಾರ, ಬರ್ರಿ.
ಆಯ್ತು ತಗೋರವ್ವ, ಹಂಗಾಗ್ಲಿ. ಮತ್ತ ನಾನು ಇಲ್ಲಿ ಬೆಳಿಗ್ಗೆ ತಪ ಆಚರಿಸೋದಿರ್ತೈತಿ. ಬೇಗ ಎದ್ದು ನನ್ನ ಪೂಜಾ ಕಾರ್ಯ ಏನೈತಲ್ಲ ಅದನ್ನ ನಾನು ಮಾಡ್ಕೊಂಡಿರ್ತೇನೆ. 12:30 ಮ್ಯಾಲೆ ಬರ್ರಿ, ನಾನು ಬರ್ತೇನೆ ಅಂತ. ಹೋಗಿ ಬರ್ರಿ ತಾಯಿ, ಎಲ್ಲ ನಿಮ್ಗೆ ಒಳ್ಳೇದಾಗ್ಲಿ.
ಹಂಗಾಗ್ಲಿ.